ತಮ್ಮ ಹೆಸರು ಸರ್?
ಭೈರೇಶ್ವರ ಸಿ.
ಸರ್, ಈಗ Lokasabha election 2024 ಮೇನಲ್ಲಿ ಇದೆ.
ಹೌದು.
ಸೊ ಈಗ ಇಲ್ಲಿ ಮೋದಿಯವರು ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಆಗಿದ್ದಾರೆ.
ಹೌದು.
ಈಗ ಅವರು ಮುಂದುವರ್ಸೋದು ಸರಿನಾ ಅಥವಾ ಬೇರೆ ಯಾವ್ದಾದ್ರು ಸಬ್ಸ್ಟಿಟ್ಯೂಷನ್ ಇದೆಯಾ ಅಥವಾ ಬೇರೆ ಕ್ಯಾಂಡಿಡೇಟ್ಸ್ ಎಲೆಕ್ಟ್ ಮಾಡಿದ್ರೆ ಓಕೆನಾ?
ನನ್ನ ಪ್ರಕಾರ ಈ ಸಲ ಮೋದಿಯವರು ಸೋಲ್ತಾರೆ. ಅದಕ್ಕೆ ಕಾರಣ ಇಂಡಿಯಾ ಒಕ್ಕೂಟ ಭಾಳ ಬಲಿಷ್ಠವಾಗ್ತಾ ಇದೆ ದಿನೇ ದಿನೇ. ಇಂಡಿಯಾದ ಒಕ್ಕೂಟದಲ್ಲಿರುವಂಥ ಎಲ್ಲ ನಾಯಕರು ಈ ದೇಶದ ಬಲಿಷ್ಠ ರಾಜಕಾರಣಿಗಳು. ಅದೇ NDA ಒಕ್ಕೂಟದಲ್ಲಿರುವಂಥ ನಾಯಕರಲ್ಲಿ ಮೋದಿ ಒಬ್ಬರೇ 543 ಕ್ಷೇತ್ರಗಳನ್ನು ಸುತ್ತಾಡಿ ಗೆಲ್ಲಿಸೋದಷ್ಟು ಸುಲಭ ಅಲ್ಲ. ಅಲ್ಲಿ ಲೀಡ್ರ್ಗಳೇ ಇಲ್ಲ, ಮೋದಿ ಮುಖ ಮಾತ್ರ ಇದೆ. ಆದರೆ ಇಲ್ಲ ಆಗಲ್ಲ. ಇಲ್ಲಿ ಸೋನಿಯಾ ಗಾಂಧಿ ಇದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ, ಸಿದ್ದರಾಮಯ್ಯ ಇದ್ದಾರೆ, DKC ಇದ್ದಾರೆ, ಮತ್ತು ಮುಲಾಯಂ ಸಿಂಗ್ ಯಾದವ್ ಮಗ ಇದ್ದಾನೆ, ಲಾಲೂ ಪ್ರಸಾದ್ ಇದ್ದಾರೆ, ನಿತೀಶ್ ಕುಮಾರ್ ಇದ್ದಾರೆ, ಮಮತಾ ಬ್ಯಾನರ್ಜಿ ಇದ್ದಾರೆ, ಕೇಜ್ರಿವಾಲ್ ಇದ್ದಾರೆ, ಸ್ಟಾಲಿನ್ ಇದ್ದಾರೆ. ಹಾಗಾಗಿ ನೋಡಿ, ಈ ಒಂದು TVಗಳಲ್ಲಿ ಬರುವಂಥ ವಿಚಾರಗಳು, ಸಮೀಕ್ಷೆಗಳು ಎಲ್ಲವೂ ಬೇರೆ, ವಾಸ್ತವಾಂಶದಲ್ಲಿ ಇರುವಂಥ ವಿಚಾರಗಳೇ ಬೇರೆ. ಇಡೀ ದಕ್ಷಿಣ ಪಾರ್ಟನ್ನ ನೀವು ತಗೊಳ್ಳೋದಾದರೆ 132 ಕ್ಷೇತ್ರದಲ್ಲಿ 10ರಿಂದ 15 ಸೀಟು ಗೆಲ್ಲೋದು ಕಷ್ಟ ಇದೆ BJPಗೆ, NDAಗೆ. ಅದೇ ಈ ಇಂಡಿಯಾಕ್ಕೆ 120ರ ತನಕನೂ ತಗೊಳ್ಳುವ ಸಾಧ್ಯತೆ ಇದೆ. ಒಂದು ವೇಳೆ ಏನಾದರೂ ರಾಜಸ್ಥಾನ, ಗುಜರಾತು, ಮಧ್ಯಪ್ರದೇಶ ಅಲ್ಲಿ 5-5 ಕಾನ್ಸ್ಟಿಟ್ಯುನ್ಸಿಗಳನ್ನು ಕೂಡ ಇಂಡಿಯಾ ಕೂಟ ಗೆದ್ಕೊಂಡ್ರೆ ಅವರು 272 ಕ್ರಾಸ್ ಮಾಡೋದು ಕಷ್ಟ ಇದೆ. ಬರೀ ಒಂದು UP ಒಂದನ್ನ 80ನ ನಂಬ್ಕೊಂಡಿದ್ದಾರೆ. ಅದು ಬಿಟ್ಟರೆ ಇನ್ನು ಮಹಾರಾಷ್ಟ್ರದಲ್ಲಿ ಅವ್ರದ್ದು ಕಡಿಮೆ ಆಗುತ್ತೆ, ವೆಸ್ಟ್ ಬೆಂಗಾಲಲ್ಲಿ ಇನ್ನೂ ಕಡಿಮೆ ಆಗುತ್ತೆ, ಬಿಹಾರದಲ್ಲಿ ಕಳೆದ ಬಾರಿ ಚೆನ್ನಾಗಿ ತಗೊಂಡಿದ್ರು ನಿತೀಶ್ ಕುಮಾರ್ ಕಡೆಯಿಂದ. ಈ ಸಲ ಅವರು ಇಂಡಿಯಾ ಕೂಟದಲ್ಲಿರೋದ್ರಿಂದ ಬಿಹಾರದಲ್ಲೂ ಕಡಿಮೆ ಆಗುತ್ತೆ. ಪೇಪರ್ ಸಮೀಕ್ಷೆಗಳು ಹೇಳ್ತವೆ 300 ಕ್ರಾಸ್ ಆಗುತ್ತೆ ಅಂತ, ಅದೆಲ್ಲ ಸುದ್ದು ಸುಳ್ಳು. ಈ ಬಾರಿ ಇಂಡಿಯಾ ಕೂಟ ಅಧಿಕಾರಕ್ಕೆ ಬರೋದ್ರಲ್ಲಿ ಅನುಮಾನ ಇಲ್ಲ. ಆದರೆ ಇಂಡಿಯಾ ಕೂಟದಲ್ಲಿರುವಂಥ ಮುಖಂಡರುಗಳಲ್ಲಿ ಒಗ್ಗಟ್ಟೇನಾದರೂ ಬಂದರೆ ಅದು ಗೆಲುವಿಗೆ ಕಾರಣ ಆಗುತ್ತೆ. ಅದರಲ್ಲೂ ಕೂಡ ಮುಖ್ಯವಾಗಿ ಇಂಡಿಯಾ ಕೂಟದಲ್ಲಿರುವಂಥ ಮುಖಂಡರುಗಳು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಪ್ರಧಾನಮಂತ್ರಿ ಹುದ್ದೆಗೆ ಅಂತ ಮಮತಾ ಬ್ಯಾನರ್ಜಿ ಅವರು ಹೇಳಿದ್ದು, ಕೇಜ್ರಿವಾಲ್ ಅದನ್ನು ಅನುಮೋದಿಸಿದ್ದು, ಈ ದೇಶದಲ್ಲಿ ಜಾತಿ ರಾಜಕೀಯ ಅನ್ನೋದೇ ಭಾಳ ಮುಖ್ಯವಾಗಿರುವ ಕಾರಣ ಸುಮಾರು 40 ಕೋಟಿ, ಈ ದೇಶದಲ್ಲಿ 40 ಕೋಟಿ ಜನ SC STಗಳಿದ್ದಾರೆ, ಒಂದು 20 ಕೋಟಿ ಜನ ಅಲ್ಪಸಂಖ್ಯಾತರಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಮುಖ್ಯವಾಹಿನಿಗೆ ತಂದರೆ ಪ್ರಧಾನಮಂತ್ರಿ ಹುದ್ದೆಗೆ, ಅದರಲ್ಲೂ ಉತ್ತರ ಪ್ರದೇಶದಲ್ಲಿ ದಲಿತರ ಸಂಖ್ಯೆನೇ ಭಾಳ ಜಾಸ್ತಿ ಇದೆ. ಹಾಗಾಗಿ ಇಂಡಿಯಾ ಕೂಟಕ್ಕೆ ಭಾಳ ಸಹಾಯ ಆಗುತ್ತೆ. ಅದು ಎಷ್ಟರ ಮಟ್ಟಿಗೆ ಇಂಡಿಯಾ ಕೂಟದವರು ಅದನ್ನು ಒಪ್ಕೊಳ್ತಾರೋ ನಮಗೆ ಗೊತ್ತಿಲ್ಲ. ಆದರೆ ಖರ್ಗೆ ಅವರನ್ನು ಪ್ರತಿಬಿಂಬಿಸಿದ್ರೆ ಈ ದೇಶದಲ್ಲಿ ಒಂದು ಬಾರಿ ಕೂಡ 40 ಕೋಟಿ ಇರುವಂಥ ಜನಸಂಖ್ಯೆಗೆ ಒಂದು ಪ್ರಾತಿನಿಧ್ಯ ಕೊಟ್ಟಂಗಾಗುತ್ತೆ. ಮತ್ತು ಖರ್ಗೆ ಅವರಿಂದಲೇ ಸ್ವಲ್ಪ ಮಟ್ಟಿಗೆ ಉತ್ತರ ಪ್ರದೇಶದಲ್ಲಿ ಒಂದು 30 ಸೀಟು ಗೆಲ್ಲುವಂಥ ಸಂಭವ ಇದೆ. ಅಲ್ಲಿ 80ರಲ್ಲಿ 30 ಸೀಟ್ ಏನಾದರೂ ಇಂಡಿಯಾ ಕೂಟದವರು ಗಳಿಸಿದ್ರೆ ಡೆಫಿನೆಟ್ ಆಗಿ ಅಧಿಕಾರಕ್ಕೆ ಇಂಡಿಯಾ ಕೂಟದವ್ರು ಬರ್ತಾರೆ. ಇದು ನನ್ನ ಅಭಿಪ್ರಾಯ.
ಸರಿ ಸರ್, ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಕಳೆದ ಬಾರಿ MP ಎಲೆಕ್ಷನಲ್ಲಿ ಸೋತಿದ್ದಾರೆ. ಅದರಿಂದ ಏನಾದರೂ ಅವ್ರಿಗೆ ತೊಂದರೆ ಆಗ್ಬೋದಾ ಈ ಸರಿ?
ಈ ಬಾರಿ ಗೆಲ್ತಾರೆ ಸರ್, ಈ ಬಾರಿ ಗೆಲ್ತಾರೆ. ಕರ್ನಾಟಕದಲ್ಲೂ ಅಷ್ಟೇ, ಇವರು 15 ಕ್ರಾಸ್ ಆಗ್ತಾರೆ ಸರ್. ಯಾರು? ಕಾಂಗ್ರೆಸ್ನವರು. ಸುಮ್ಗೆ ಹೇಳ್ತಾರೆ ನಗರದಲ್ಲಿ ಫೈಟ್ ಇಲ್ಲ ಸರ್, ಮೈಸೂರಿನಲ್ಲಿ ಫೈಟ್ ಇಲ್ಲ. ಯಾಕೆ ಫೈಟ್ ಇಲ್ಲ ಅಂದರೆ ಕೊಡಗಿನಲ್ಲಿ ಯಾವತ್ತೂ ಕೊಡಗರ ಮೈಂಡು BJP ಅಂತ ಇತ್ತು. ಈ ಬಾರಿ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಎರಡೂ ಕೂಡ ಕಾಂಗ್ರೆಸ್ಗಾಗಿದೆ. ಇಲ್ಲಿ BJP ಗೆದ್ದಿರೋದೇ ಒಂದು, ಕಾಂಗ್ರೆಸ್ಸು 5 ಕ್ಷೇತ್ರದಲ್ಲಿದೆ. ಆ MLAಗಳು ಅವರ ಕ್ಷೇತ್ರದಲ್ಲಿ ಲೀಡ್ ಕೊಟ್ಟರೆ ಯಾಕೆ ಮೈಸೂರಿನಲ್ಲಿ ಗೆಲ್ಲಕ್ಕಾಗೋದಿಲ್ಲ, ಮಂಡ್ಯದಲ್ಲಿ ಯಾಕೆ ಗೆಲ್ಲಕ್ಕಾಗೋದಿಲ್ಲ? ಮಂಡ್ಯದಲ್ಲಿ ಒಂದೇ ಒಂದು JDS ಗೆದ್ದಿರೋದು, BJP ಇಲ್ವೇ ಇಲ್ಲ, ಅಲ್ಲೇ ಗೆಲ್ಲಕ್ಕಾಗೋದಿಲ್ಲ. ಇನ್ನು ಹಾಸನದಲ್ಲಿ ಕಾಂಗ್ರೆಸ್ ಬರುತ್ತೆ ಅಂತ ನಾ ಹೇಳಲಾರೆ. ಹಾಗಾಗಿ ಕೋಲಾರ ಅಂತೂ ತುಂಬ ಈಸಿಯಾಗಿ ಗೆಲ್ತಾರೆ ಕಾಂಗ್ರೆಸ್ನವರು. ಚಿಕ್ಕಬಳ್ಳಾಪುರ ಭಾಳ ಈಸಿಯಾಗಿ ಗೆಲ್ತಾರೆ, ಬಳ್ಳಾರಿ ಈಸಿಯಾಗಿ ಗೆಲ್ತಾರೆ. ಹಾಗಾಗಿ ಜಾರಕಿಹೊಳಿಯವ್ರನ್ನೇ ನಿಲ್ಲಿಸ್ಬೇಕು ಅಂತ ಇದ್ದಾರೆ ಬೆಳಗಾಮು ಭಾಳ ಈಸಿಯಾಗಿ ಗೆಲ್ತಾರೆ. ಇಡೀ ಸರ್ಕಾರ ಇದ್ದಾಗಲೇ ಅವ್ರು ಸೋತಿದ್ದೇ 2000 ಓಟಲ್ಲಿ. ಅದು ಲಿಂಗಾಯತ ಬಾಹುಳ್ಯ ಜಿಲ್ಲೆ, ಅದರಲ್ಲಿ ಒಬ್ಬ ಪರಿಶಿಷ್ಟ ಪಂಗಡದ ಜಾರಕಿಹೊಳಿ ಬರೀ 2000ದಲ್ಲಿ, ಅದು MPಲಿ ಅದು ಒಂದೇ ಒಂದು ಬೂತಿನ ಲೆಕ್ಕ. ಹಾಗಾಗಿ ಅವರು ಗೆಲ್ತಾರೆ.
ಹುಕ್ಕೇರಿ ಕಡೆಯಿಂದ ಚಿಕ್ಕೋಡಿಲೂ ಗೆಲ್ತಾರೆ. ಕಾಂಗ್ರೆಸ್ಗೆ ತುಂಬ ಟಫೆಸ್ಟ್ ಕ್ಷೇತ್ರಗಳು ಅಂದರೆ ನನ್ನ ಪ್ರಕಾರ ಮಂಗಳೂರು, ಬೆಂಗಳೂರು ದಕ್ಷಿಣ ಇವೆರಡು ಮತ್ತು ಧಾರವಾಡ. ಇವು ಬಿಟ್ಟರೆ ಇನ್ನೆಲ್ಲ ಕಡೆಯೂ ಕೂಡ ಗೆಲ್ಲುವ ಸಂಭವ ಇದೆ. ಮತ್ತು ಶಿವಮೊಗ್ಗ ಗೆಲ್ಲೋದಕ್ಕಾಗೋದಿಲ್ಲ ಕಾಂಗ್ರೆಸ್ಸು, ಅದು ಯಡಿಯೂರಪ್ಪನ ಮಗನೇ ಗೆಲ್ಲುವ ಸಂಭವ ಜಾಸ್ತಿ ಇದೆ. ನನ್ನ ಅಕಾರ್ಡಿಂಗ್ ಟು ಮೀ, ನನ್ನ ಪ್ರಕಾರ ಹೇಳ್ತಾ ಇರೋದು ನಾನು. ಹಾಗಾಗಿ ಇಲ್ಲೂ ಕೂಡ ಕರ್ನಾಟಕದಲ್ಲಿ 25 ಸೀಟು ಗೆದ್ದಿದ್ದವರು 5-6ಕ್ಕೋ ಬಂದರೆ ಇದನ್ನು ಎಲ್ಲಿ ಅವರು ಇದನ್ನು ಮಾಡ್ತಾರೆ, ಹೆಚ್ಚು ಸೀಟ್ ತಗೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನೀವೇ ಯೋಚನೆ ಮಾಡಿ. ಸುಮ್ಮನೆ ಹೇಳ್ತಾರೆ ಸಮೀಕ್ಷೆಗಳು ಎಲ್ಲ, ಪೇಪರ್ನವರೆಲ್ಲರೂ ಸೆಂಟ್ರಲ್ ಗೌರ್ನಮೆಂಟ್ಗೆ ಈಲ್ಡಾಗಿದ್ದಾವೆ. ಹಾಗಾಗಿ ನಿಮ್ಮಂಥ ಚಾನಲ್ಗಳು ಈ ಒಂದು ಜನರ ಧ್ವನಿಯಾಗಿ ಕೆಲಸ ಮಾಡ್ತಾಯಿದ್ದಾವೆ, ಭಾಳ ಖುಷಿಯಾಗುತ್ತೆ.
ಭಾರತ ಜೋಡೋ ಯಾತ್ರೆಯಿಂದ ಏನಾದರೂ ಕಾಂಗ್ರೆಸ್ ಪಕ್ಷಕ್ಕೆ ಏನಾದರೂ ಅನುಕೂಲ ಆಯ್ತಾ?
ಅಂಥದ್ದೇನು ಎಫೆಕ್ಟ್ ಏನು ಆಗಿಲ್ಲ ಸರ್. ಯಾಕಂದರೆ ಮಧ್ಯಪ್ರದೇಶದಲ್ಲೂ ಸೋತರು, ಛತ್ತೀಸ್ಗಢ ಸೋತಿದ್ದಾರೆ, ಅದೇನು ಎಫೆಕ್ಟ್ ಆಗಿಲ್ಲ. ಆದರೆ ಈ ಒಂದು ಕಾಂಬಿನೇಷನಲ್ಲಿ ಚುನಾವಣೆಗೆ ಹೋದರೆ, ಖರ್ಗೆ ಅವರನ್ನು ಮುಂದಾಳತ್ವದಲ್ಲಿ ಚುನಾವಣೆಗೆ ಹೋದರೆ ಇಂಡಿಯಾ ಕೂಟಕ್ಕೆ ಸ್ವಲ್ಪ ಮಟ್ಟಿಗೆ, ಯಾಕಂದರೆ ರಾಹುಲ್ ಗಾಂಧಿನ ಈ BJPಯವರು ತುಂಬ ಬುದ್ಧಿವಂತ ಇದ್ದಾರೆ, ಆದರೆ ಅವರನ್ನು ಪಪ್ಪು ಹಾಗೆ ಹೀಗೆ ಅಂತ ಹೇಳಿ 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 ಅವ್ರನ್ನ ಡಿಗ್ರೇಡ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಅವರ ನೇತೃತ್ವಕ್ಕಿಂತ ಖರ್ಗೆ ನೇತೃತ್ವ ಅದ್ಭುತವಾಗಿದೆ. ನೋಡಿ, ಅವ್ರು ಬಂದಮೇಲೆ ಕಾಂಗ್ರೆಸ್ ಪಕ್ಷ ಸ್ವಲ್ಪ ಚಿಗುರ್ಕೊಂಡಿದೆ. ಹಾಗಾಗಿ ಖರ್ಗೆ ಮುಂದಿನ ಪ್ರಧಾನಿ ಅಂತ ಘೋಷಣೆ ಮಾಡಿದ್ರೆ ಇಂಡಿಯಾ ಕೂಟಕ್ಕೆ ಒಳ್ಳೆಯದಾಗುತ್ತೆ.
ಈಗ ಮೈಸೂರು ಮತ್ತು ಕೊಡಗು ಕ್ಷೇತ್ರದಲ್ಲಿ ಇಲ್ಲಿ ಈಗ ಪ್ರತಾಪ್ ಸಿಂಹ ಅವರು ಹಾಲಿ MP, ಅವರಿಗೆ ಸರಿಯಾಗಿ ಪೈಪೋಟಿ ನಡೆಸುವಂಥ ಕ್ಯಾಂಡಿಡೇಟ್ ಯಾರಾದರೂ ಇಲ್ಲಿ ಬೇರೆಯವರು ಇದ್ದಾರೆ?
ನನಗನ್ಸುತ್ತೆ ಸಿದ್ದರಾಮಯ್ಯ ಅವ್ರ ಮಗನಿಗೆ, ಯತೀಂದ್ರ ಸಿದ್ದರಾಮಯ್ಯ ಆದರೆ ಈ ಸಲ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯದಾಗುತ್ತೆ. ಯಾಕಂದರೆ 5 ಜನ MLA Congress ಪಕ್ಷದವರಾಗಿದ್ದಾರೆ, ಮತ್ತು ಇವರಿಗೆ ವೋಟ್ ಬ್ಯಾಂಕ್ ಇದೆ. ಇಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲೋದಕ್ಕೆ ಭಾಳ ಮುಖ್ಯವಾಗಿ ಅವರ ಸಮಾಜದ ಓಟು ಸಾಕಷ್ಟಿದೆ, ಕುರುಬ ಸಮಾಜದ ಓಟಿದೆ, ಅಲ್ಪಸಂಖ್ಯಾತರ ಓಟು ಸಾಕಷ್ಟಿದೆ, ದಲಿತರ ಓಟು ಸಾಕಷ್ಟಿದೆ.
ಈಗ JDS ಜೊತೆ ಅವರು ಸೇರಿದ್ರು ಕೂಡ ಹಿಂದೇನೂ ಒಕ್ಕಲಿಗರು ಪ್ರತಾಪ್ ಸಿಂಹಂಗೆ ಓಟ್ ಹಾಕ್ತಾಯಿದ್ರು, ಈಗಲೂ ಹಾಕ್ತಾರೆ. ಏನು ಡಿಫ್ರೆನ್ಸ್ ಏನಿಲ್ಲ, ಏನಂತಹ ಡಿಫ್ರೆನ್ಸ್ ಇಲ್ಲ.
ಈಗ ಪ್ರತಾಪ್ ಸಿಂಹ ಅವರ ತಮ್ಮನ್ನ ಅರೆಸ್ಟ್ ಮಾಡಿದ್ದಾರೆ ಮರೆಗಳ್ಳತನ ಇದರಲ್ಲಿ. ಮತ್ತು ಅವರು ಸ್ಮೋಕ್ ಬಾಂಬು ಪಾರ್ಲಿಮೆಂಟಲ್ಲಿ ಹಾಕಿ, ಮತ್ತು ಅದು ಇವರೇ ಫ್ರೀ ಪಾಸ್ ಕೊಟ್ಟು ಇದೆಲ್ಲ ನ್ಯೂಸ್ ಆಗಿದೆ. ಇದರಿಂದ ಏನಾದರೂ ಅವ್ರಿಗೆ ಈ ಸರಿ ವೋಟಿಂಗ್ ಕಡಿಮೆ ಆಗುತ್ತಾ?
ಈ ಸಲ ಅವೆಲ್ಲ ಏನಂತ ಏನು ಎಫೆಕ್ಟ್ ಆಗಲ್ಲ. ಆದರೂ ಸೋಲುವಂಥ ಸಾಧ್ಯತೆಗಳು ಜಾಸ್ತಿ ಇದ್ದಾವೆ. ಅದಕ್ಕೆ ಬೇಕಾದಷ್ಟು ಬೇರೆ ಬೇರೆ ಕಾರಣಗಳು ಇದ್ದಾವೆ. ಕಳೆದ ಬಾರಿ ಶ್ರೀನಿವಾಸ್ ಪ್ರಸಾದ್ ಅವರ ಕಾರಣಕ್ಕೆ ದಲಿತರ ಮತಗಳು BJP ಬಿದ್ದಿತ್ತು. ಈ ಬಾರಿ ನೋಡಿ ಸರ್, ಈ ದೇಶದ ರಾಜಕೀಯನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋರು ಒಂದು ಬ್ರಾಹ್ಮಣರು, ಅವ್ರು ಬಿಟ್ಟರೆ ದಲಿತರೇ ಸರ್. ಇನ್ಯಾರಿಗೂ ಅಂಥ ರಾಜಕೀಯ ಜ್ಞಾನ ಕಡಿಮೆ. ಅಷ್ಟು ಚೆನ್ನಾಗಿ ದಲಿತರಲ್ಲಿ ರಾಜಕೀಯ ಪ್ರಜ್ಞೆ ಇದೆ. ಅವರು ಕಳೆದ ಬಾರಿ ಶ್ರೀನಿವಾಸ್ ಪ್ರಸಾದ್ ಅವ್ರ ಕಾರಣಕ್ಕೆ ಈ ಒಂದು BJP ಪಕ್ಷಕ್ಕೆ ಓಟ್ ಹಾಕಿದ್ರು. ಈ ಬಾರಿ ಎಲ್ಲ ಎಚ್ಚೆತ್ಕೊಂಡಿದ್ದಾರೆ. ಹಾಗಾಗಿ ಈ ಬಾರಿ ಡೆಫಿನೆಟ್ ಆಗಿ ದಲಿತರ ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ಬರುತ್ತೆ. ಅವರಲ್ಲಿ ಸಂಘಟನೆ ಚೆನ್ನಾಗಿದೆ. ಹಾಗಾಗಿ ಈ ಸಲ ಕಾಂಗ್ರೆಸ್ ಗೆಲ್ಲೋದ್ರಲ್ಲಿ ಅನುಮಾನ ಇಲ್ಲ. ಯಾಕಂದರೆ ದಲಿತರ ಓಟನ್ನು ಇಲ್ಲಿ 4 ಲಕ್ಷ ಓಟಿದೆ. ಒಕ್ಕಲಿಗರ ಸಂಖ್ಯೆ ಜಾಸ್ತಿ ಇರ್ಬೋದು, 5 ಲಕ್ಷ ಇರ್ಬೋದು. ದಲಿತರ ಸಂಖ್ಯೆ 3 ಲಕ್ಷ, ಅಲ್ಪಸಂಖ್ಯಾತರ ಸಂಖ್ಯೆ 3 ಲಕ್ಷ, ಕುರುಬಾಸ್ ಸಂಖ್ಯೆ, ಇವನ್ನೆಲ್ಲ ನೀವು ಲೆಕ್ಕ ಹಾಕೊಳ್ಳಿ. ಅಲ್ಪಸಂಖ್ಯಾತರು, ದಲಿತರು, ಕುರುಬಾಸು, ಇವೇ 8ರಿಂದ 9 ಲಕ್ಷ ಓಟ್ ಆಗುತ್ತೆ. ಹಾಗಾಗಿ ಈ ಸಲ ಯಾವ ಕಾರಣಕ್ಕೂ ಇವೆಲ್ಲ ಅವೆಲ್ಲ ಮರ್ತ್ಬಿಡ್ತಾರೆ. ಯಾವುದು ಈ ಮರ ಕಡ್ದಿದ್ದು, ಲೋಕಸಭೆಯಲ್ಲಿ ಗ್ಯಾಸು, ಇವೆಲ್ಲ ಮರ್ತ್ಬಿಡ್ತಾರೆ. ಈ ಕ್ಯಾಸ್ಟ್ ಕಾಂಬಿನೇಷನ್ನಲ್ಲಿ ವರ್ಕೌಟ್ ಆಗುತ್ತೆ ಅಂತ ನಾನು
ಇನ್ನೂ ಜನ ಈ ಕ್ಯಾಸ್ಟ್ ಮೇಲೆ ಡಿಪೆಂಡ್ ಆಗಿರ್ತಾರ?
ಡೆಫಿನೆಟ್ಟು ಅದರಲ್ಲಿ ಅನುಮಾನನೇ ಬೇಡ. ಕ್ಯಾಸ್ಟ್ ನೋಡೇ ಓಟ್ ಹಾಕೋದು. ಈ ಓಟೆ ಬೇರೆ. ಈಗ ಕುರುಬಾಸನ್ನ ನೀವು ಯಾವ ಕಾರಣಕ್ಕೂ ಕಾಂಗ್ರೆಸ್ ಬಿಟ್ಟು ಓಟ್ ಹಾಕ್ಸಿ ನೋಡೋಣ, ಅಲ್ಪಸಂಖ್ಯಾತರನ್ನ ನೀವು ಕಾಂಗ್ರೆಸ್ ಬಿಟ್ಟು BJPಗೆ ಓಟ್ ಹಾಕ್ಸಿ ನೋಡೋಣ. ಬೇರೆ ಬೇರೆ ಕಾರಣಗಳಿರ್ತವೆ. ಈಗ ಬ್ರಾಹ್ಮಣನ ಕಾಂಗ್ರೆಸ್ಗೆ ಓಟ್ ಹಾಕ್ಸಿ ನೋಡೋಣ, ಲಿಂಗಾಯತರನ್ನ ಕಾಂಗ್ರೆಸ್ಗೆ ಓಟ್ ಹಾಕ್ಸಿ ನೋಡೋಣ, ಒಕ್ಕಲಿಗರನ್ನ ಕಾಂಗ್ರೆಸ್ಗೆ ಓಟ್ ಹಾಕ್ಸಿ ನೋಡೋಣ, ಅಲ್ವಾ ಸರ್? ಒಂದು ಉದಾಹರಣೆ ನಿಮ್ಗೆ ಹೇಳ್ಬಿಡ್ತೀನಿ ಕೇಳಿ. ಕಳೆದ ಪ್ರತಾಪ್ ಸಿಂಹನ ಗೆದ್ರಲ್ಲ, ಕ್ಯಾಸ್ಟು ನೀವು ಹೇಳಿದ್ರಲ್ಲ ಈಗ ಕ್ಯಾಸ್ಟ್ ಹೇಗೆ ವರ್ಕ್ ಮಾಡುತ್ತೆ ಅಂತ. ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ 3.75 ಲಕ್ಷ ಓಟಿದೆ. ಕಳೆದ ಅಸೆಂಬ್ಲಿ ಚುನಾವಣೆ 6,000 ಓಟ್ ಹಾಕಿದ್ರು. ಯಾರೋ ಒಬ್ಬರು BJPಯಿಂದ ನಿಂತ್ಕೊಂಡು. ಅದೇ ಪ್ರತಾಪ್ ಸಿಂಹ MP ಚುನಾವಣೆಯಲ್ಲಿ 1,12,000 ಓಟ್ ಹಾಕಿದ್ರು. ಯಾಕೆ?
ನೀವು ಈ ಓಟಿನ ಪ್ರಮಾಣವನ್ನು ನೀವು ಲೆಕ್ಕ ಹಾಕೊಳ್ಳಿ. ಅಸೆಂಬ್ಲಿಗೆ 1.20 GT ದೇವೇಗೌಡಂಗೆ ಓಟ್ ಹಾಕ್ತಾರೆ, ಪ್ರತಾಪ್ ಸಿಂಹನಿಗೆ 1.12 ಓಟ್ ಹಾಕ್ತಾರೆ. ಅಸೆಂಬ್ಲಿ ಚುನಾವಣೆ ಬಂದಾಗ BJPಗೆ 6,000 ಓಟ್ ಹಾಕ್ತಾರೆ. ಹೀಗಾಗಿ ಹುಣಸೂರಿನಲ್ಲೂ ಅಷ್ಟೇ 7,000 ಓಟ್ ಹಾಕಿದ್ರು ಅಸೆಂಬ್ಲಿಲಿ ಹುಣಸೂರಿನಲ್ಲಿ. ಅದೇ ನಿಮ್ಗೆ MP ಚುನಾವಣೆದು ಬೂತ್ ತಗೊಂಡಾಗ 80,000 ಓಟ್ ಹಾಕಿದ್ದಾರೆ. ಎಲ್ಲಾರ BJPಗೆ 80,000 ಓಟು ಹುಣಸೂರಿನಲ್ಲಿ ವೋಟ್ ಬ್ಯಾಂಕ್ ಇದೆಯಾ? Because of caste. ಇವೆಲ್ಲ ಕಾರಣಗಳಿದ್ದಾವೆ. ಹಾಗಾಗಿ ಈ ಬಾರಿ ದಲಿತರು, ಮುಸ್ಲಿಮರು, ಕುರುಬಾಸ್ ಮೇಜರ್ ಆಗಿ ಈ ಓಟ್ಗಳು ಬಿದ್ದರೆ ಕಾಂಗ್ರೆಸ್ ಗೆಲ್ಲೋದ್ರಲ್ಲಿ ಅನುಮಾನ.
ನಿಮ್ಮ ಅನುಭವದ ಪ್ರಕಾರ ಸುಮಾರು ವರ್ಷಗಳನ್ನ ನೋಡಿದರೆ ಎಲೆಕ್ಷನ್ಸ್ ಸುಮಾರು ನೋಡಿದರೆ, ಈಗ BJP ಬಂದರೆ ಡೆವಲಪ್ಮೆಂಟ್ ಜಾಸ್ತಿ ಆಗುತ್ತಾ ಅಥವಾ ಕಾಂಗ್ರೆಸ್ ಬಂದರೆ ಡೆವಲಪ್ಮೆಂಟ್ ಆಗುತ್ತಾ, ಅಥವಾ ಕಾಂಗ್ರೆಸ್ಸು BJP ಎರಡು ನ್ಯಾಷನಲ್ ಪಕ್ಷಗಳನ್ನ ಬಿಟ್ಟು ಪ್ರಾದೇಶಿಕ ಪಕ್ಷಗಳೇನಾದರೂ ಬಂದರೆ ಡೆವಲಪ್ಮೆಂಟ್ಸ್ ಆಗುತ್ತೆ?
ಹೌದೌದು, ಪ್ರಾದೇಶಿಕ ಪಕ್ಷಗಳು ನಮ್ಮಲ್ಲಿಲ್ಲ ಬಿಡಿ ಸರ್. ಪ್ರಾದೇಶಿಕ ಪಕ್ಷಗಳು ತಮಿಳುನಾಡು, ಕೇರಳ, ಆಂಧ್ರ, ತೆಲಂಗಾಣ ಇವಕ್ಕೆ ಲಾಯಕು. ನಮ್ಮಲ್ಲಿ ಪ್ರಾದೇಶಿಕ ಪಕ್ಷಗಳಿಗೆ JDSಗೆ ಎಲ್ಲ ಅವಕಾಶ ಇತ್ತು. ಆದರೆ ಅದು ಒಂದು ಕಮ್ಯುನಿಟಿ ಬೇಸಿಕ್ನಲ್ಲಿ ಹೋದದ್ರಿಂದ JDS ತನ್ನ ಪ್ರಾದೇಶಿಕತೆನ ಕಳ್ಕೊಂಡ್ಬಿಡ್ತು. ಅದು ಈಗ BJPಗೆ ಸೇರಿದ ಮೇಲಂತೂ ಇನ್ನೂ ಅಧಪತನಕ್ಕೆ ಹೋಗಿದೆ, ಐಡೆಂಟಿಟಿ ಕಡಿಮೆ ಆಗಿದೆ.
ಅದರ ಐಡೆಂಟಿಟಿನೇ ಹೊರಟೋಯ್ತು.
ಅಲ್ಲಿ ಬೇರೆ ಜನಾಂಗದ ಲೀಡ್ರ್ಗಳಿಗೆ ಅವರು ಪ್ರಾತಿನಿಧ್ಯ ಕೊಡಲಿಲ್ಲ. ಹಾಗಾಗಿ ಅದೊಂದು ಪ್ರಾದೇಶಿಕತೆಯಾಗಿ ಬೆಳಿಬೋದಾಗಿತ್ತು ನಿಜವಾಗ್ಲೂ. ನಾವು ಹೇಳೋದಾದರೆ ಹಿಂದೆಲ್ಲ JDS 5 ವರ್ಷ, ಕಾಂಗ್ರೆಸ್ 5 ವರ್ಷ, JDS 5 ವರ್ಷ, ಕಾಂಗ್ರೆಸ್. ಈಗ ನೋಡಿ ಕಾಂಗ್ರೆಸ್ ಬಿಟ್ಟರೆ BJP, ಇದು ಪ್ರಾದೇಶಿಕತೆ ಕಳ್ಕೊಂಬಿಡ್ತು JDS ಪಕ್ಷ. ಆಮೇಲೆ ಹಿಂದೆಲ್ಲ ನಾರ್ತ್ ಕರ್ನಾಟಕದ ಕಡೆ ಲಿಂಗಾಯತರು ತುಂಬ ಚೆನ್ನಾಗಿ ಬೆಂಬಲಿಸ್ತಾಯಿದ್ರು, ಆಗ ಅದರ ಅಸ್ತಿತ್ವ ಉಳ್ಕೊಂಡಿತ್ತು. ಈಗೆಲ್ಲ ಲಿಂಗಾಯತರು ಪಕ್ಷವನ್ನು ಬಿಟ್ಟರು, ಒಂದು 60% BJP ಕಡೆ ಹೋದರು, 40% ಕಾಂಗ್ರೆಸ್ ಕಡೆ ಬಂದರು. ಹಾಗಾಗಿ ತನ್ನ ಅಸ್ತಿತ್ವನ ಅದು ಮಂಗಳೂರು ಕರಾವಳಿ ಭಾಗದಲ್ಲಂತೂ ಅದರ ಅಸ್ತಿತ್ವನೇ ಇಲ್ಲ. ಒಂದೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಲಿ 900, 800, ಪಕ್ಷೇತರ 3,000 4,000 ಓಟ್ ತಗೋತಾರೆ. ಒಂದು ಪಕ್ಷ 800, 900, 2,000 ಓಟು ತನ್ನ ಅಸ್ತಿತ್ವನ ಹೇಗೆ ಕಳ್ಕೊಂತು ಅಂತ. ಹೀಗಾಗಿ ನಮ್ಮಲ್ಲಿ ಕರ್ನಾಟಕದಲ್ಲಿ ನ್ಯಾಷನಲ್ ಪಾರ್ಟಿಗಳ ಇಲ್ಲ, ಕಾಂಗ್ರೆಸ್ಸು ಇಲ್ಲ BJP. ಯಾಕೆಂದರೆ BJP ಅಷ್ಟು ಬೇಗ ಬಲಿಷ್ಠವಾಗಿದೆ
ಫೈನಲ್ ಆಗಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಈ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ಇದರಿಂದ MP ಎಲೆಕ್ಷನಲ್ಲಿ ಏನಾದರೂ ಎಫೆಕ್ಟ್ ಆಗುತ್ತಾ?
ಆಗುತ್ತೆ. ಈಗ ಇವರು ಅದೇ ದೃಷ್ಟಿ ಇಟ್ಕೊಂಡೇ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಮಹಿಳೆಯರು ಮೋಸ ಮಾಡೋದಿಲ್ಲ ನನ್ನ ಪ್ರಕಾರ. ಯಾಕಂದರೆ ಸಾರಿಗೆಯಲ್ಲಿ ಓಡಾಟ ಮಾಡ್ತಾಯಿದ್ದಾರಲ್ಲ, ಏನು ಖುಷಿ ಖುಷಿಯಾಗಿ ಅವರು 2-2.5 ಲಕ್ಷ ರೂಪಾಯಿ ಸಂಬಳ ತಗೊಳ್ಳೋಂಥವಳು ID card ತೋರಿಸ್ಬಿಟ್ಟು ಫ್ರೀಯಾಗಿ ಹೋಗ್ತಾಳೆ. ಅದೆಲ್ಲ ಮಾಡಿದ್ರು ಸರ್ಕಾರಿ ನೌಕರಿಗೆ ಇಲ್ಲ ಅಂದ್ಬಿಡ್ಬೇಕಿತ್ತು. 2.5 ಲಕ್ಷ ರೂಪಾಯಿ ಸಂಬಳ ತಗೋತಾಳೆ ಡಿಗ್ರಿ ಕಾಲೇಜ್ ಲೆಕ್ಚರರು, ಆಕಿ ಕೂಡ ID ತೋರಿಸ್ತಾಳೆ. ಹಾಗಾಗಿ ಬಡವ್ರಿಗೆ ಕೊಟ್ಟಿದ್ರೆ ಸರಿಯಾಗಿರೋದು. ಸರ್ಕಾರಿ ನೌಕರನ್ನ ಕಿತ್ತಾಕ್ಬಿಡ್ಬೇಕಿತ್ತು, IT payment ಮಾಡೋವಂಥವ್ರನ್ನ ಕಿತ್ತಾಕ್ಬಿಡ್ಬೇಕಿತ್ತು. ಆಗ ಒಂದಿಷ್ಟು ಸರ್ಕಾರಕ್ಕೂ ಉಳಿತಾಯ, ಟೋಟಲಿ ಎಲ್ಲರಿಗೂ ಮಹಿಳೆಯರಿಗೆ ಅಂತ ಕೊಟ್ಬಿಟ್ರು. ಅದು ಬಡವ್ರಿಗೆಲ್ಲ ಮನವರಿಕೆ ಆಗಿದೆ. ಅವರಿಗೆ ಒಂದು ದಿನಕ್ಕೆ 100 ರೂಪಾಯಿ ಉಳ್ಕೊಂಡ್ರು ಸಾಕು. ಈ ಕೆಲವು ಕೆಲಸ ಮಾಡೋ ಸಣ್ಣ ಪುಟ್ಟ 7,000 8,000 ರೂಪಾಯಿ ಕೆಲಸ ಮಾಡೋರಿಗೆಲ್ಲ ದುಡ್ಡು ಉಳ್ಕೊಂಡಿದೆ. ಹಾಗಾಗಿ ಅವ್ರದ್ದೆಲ್ಲ ಈಗ 100% ಗ್ಯಾರಂಟಿಯಿಂದಲೇ ಓಟ್ ಹಾಕ್ತಾರೆ ಅನ್ನೋದಕ್ಕಿಂತ ಯಾರದರ ಅನುಕೂಲವನ್ನು ಪಡ್ಕೊಂಡಿದ್ದಾರೋ ಅವ್ರ ಮನಸ್ಸಿನಲ್ಲಿ ನಮ್ಮ ಜನ ಇನ್ನೂ ಕೂಡ ನಿಯತ್ತಲ್ಲಿ ಇದ್ದಾರೆ ಸರ್. ಇವತ್ತು ಕೂಡ ಇಂದಿರಾ ಗಾಂಧಿಯವ್ರನ್ನ ಒಂದು 79 ವರ್ಷದ ವಯಸ್ಸಾದವ್ರನ್ನ ನೆನೆಸ್ಕೋತಾರೆ. ಅವರು ಸತ್ತು ಎಷ್ಟೋ ವರ್ಷ ಆಯಿತು, ಆದರೂ ಕೂಡ ನೆನೆಸ್ಕೋತಾರೆ. ಅಂದರೆ ಜನಗಳಲ್ಲಿ ಈ ರೀತಿಯ ಒಂದು ಬೆನಿಫಿಟನ್ನು ಪಡ್ಕೊಂಡ್ರೆ ನಾವು ಅವರಿಗೆ ಮತ ಹಾಕಬೇಕು ಅನ್ನೋದು. ಸರ್, ಸಿದ್ದರಾಮಯ್ಯ ತುಂಬ ಬುದ್ಧಿವಂತ ರಾಜಕಾರಣಿ, ದೊಡ್ಡ ಎಕನಾಮಿಸ್ಟು, ಆಮೇಲೆ ಕ್ಲೀನ್ ಹ್ಯಾಂಡ್ ಇದೆಯಲ್ಲ. ಹಾಗಾಗಿ ಏನಾದರೂ ಬೇರೆ ಸರ್ಕಾರದವರು ಈ ರೀತಿಯ ಗ್ಯಾರಂಟಿ ಕೊಟ್ಟಿದ್ದಿದ್ರೆ ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋಕ್ಕಾಗ್ತಾನೇ ಇರಲಿಲ್ಲ. ನಮಗೆ 30ನೇ ತಾರೀಕಿಗೆ ಸಂಬಳ ಬರುತ್ತೆ, ಪ್ರತಿ ತಿಂಗಳು 30ಕ್ಕೆ ನಮಗೆ ಸಂಬಳ ಬರುತ್ತೆ ಅಂದರೆ ಎಷ್ಟು ಮೇಂಟೈನ್ ಮಾಡ್ತಿರ್ಬೋದು, ಎಷ್ಟು ಅವ್ರಿಗೆ ಪ್ರೆಷರ್ ಇದೆ. ಸ್ವಲ್ಪ ಈ MLAಗಳಿಗೂ ಸ್ವಲ್ಪ ಕಿರಿಕಿದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಯಾಕಂದರೆ ಅವ್ರಿಗೆ ಅನುದಾನ ಬಂದರೆ ಪರ್ಸೆಂಟೇಜು ಅವೆಲ್ಲವೂ ನಿಂತು ಹೋಗಿದ್ದಾವೆ ಈಗ. ಹಾಗಾಗಿ ಅವರು ಸ್ವಲ್ಪ, ಯಾಕಂದರೆ ಖರ್ಚು ಮಾಡಿರ್ತಾರೆ, ಅದನ್ನೆಲ್ಲ ಈ ರೀತಿ ಅವರು ಎತ್ಕೊಳ್ಬೇಕು, ಅದು ಸಹಜ ಪ್ರಕ್ರಿಯೆ. ರೋಡ್ ಮಾಡೋದು, ಸೇತುವೆ ಮಾಡೋದು, ಅಲ್ಲೆಲ್ಲ ಪರ್ಸೆಂಟೇಜ್ ಇರುತ್ತೆ. ಈಗ ಯಾವುದಕ್ಕೂ ಹಣ ರಿಲೀಸ್ ಆಗ್ತಾಯಿಲ್ಲ. ಅದರಿಂದ ಭ್ರಷ್ಟಾಚಾರ ಎಲ್ಲಿದೆ? ಹಣನ ರಿಲೀಸಾನೇ ಆಗದೇ ಇದ್ದರೆ ಭ್ರಷ್ಟಾಚಾರ ಎಲ್ಲಿದೆ? ಹಾಗಾಗಿ
ಡೈರೆಕ್ಟಾಗಿ ಈಗ ಹಣ ಹೋಗ್ತಾ ಇದೆಯಲ್ಲ ಇವ್ರಿಗೆ.
ಈ ಗ್ಯಾರಂಟಿಗಳಿಗೆ ಹೋಗ್ತಾ ಇದೆ, ಸರ್ಕಾರಿ ನೌಕರಿಗೆ ಹೋಗ್ತಾ ಇದೆ. ಈ ಭ್ರಷ್ಟಾಚಾರನ ಪ್ರಶ್ನೆನೇ ಬರೋದಿಲ್ಲ. ಸುಮ್ಮನೆ ಹೇಳ್ತಾರೆ ಅವ್ರು ಅಷ್ಟು ಭ್ರಷ್ಟಾಚಾರ, ಇವ್ರು ಅಂಥದ್ದು ಇಲ್ಲ. ಭ್ರಷ್ಟಾಚಾರ ಎಲ್ಲಿ ನಡೆಯುತ್ತೆ ಅಂದರೆ ಪರ್ಸೆಂಟೇಜ್ಗಳಲ್ಲಿ. ಒಂದು 500 ಕೋಟಿ ರೂಪಾಯಿ MLA ಕೊಟ್ಟರಾಗ ಅದು ಪರ್ಸೆಂಟೇಜ್ ಬಂದಾಗ ಕಳಪೆ ಕಾಮಗಾರಿ ಭ್ರಷ್ಟಾಚಾರ ಅಂತ ಬರುತ್ತೆ. ಹೀಗೆ ಒಂದಕ್ಕೊಂದು ಒಂದಕ್ಕೊಂದು ಸಂಬಂಧ ಇದೆ. ಕಳೆದ ಪಾಪ ಬೊಮ್ಮಾಯಿ ಅವರು ಕಾಲದಲ್ಲೂ ಕೂಡ ಈ ಗ್ಯಾರಂಟಿಗಳಿಲ್ಲದೇ ಇದ್ರೂ ಹಣಕಾಸಿನ ಕೊರತೆ ಎಷ್ಟಿತ್ತು?
ಹ್ಮ್
ಈ ವರ್ಷಕ್ಕೆ 58-60 ಸಾವಿರ ಕೋಟಿ ಇವರು ಗ್ಯಾರಂಟಿ ಕೊಟ್ಟರು ಕೂಡ ತೀರಾ ಏನಂತ ನಮಗೇನು ಕಾಣಿಸ್ತಾ ಇಲ್ಲ ಹಣಕಾಸಿನ ಕೊರತೆ ಹಾಗೆ ಹೀಗೆ ಅಂತ. ಸಿದ್ದರಾಮಯ್ಯನವರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದರು, ವರ್ಷಕ್ಕೆ 12,500 ಕೋಟಿ ರೂಪಾಯಿ ಗ್ಯಾರಂಟಿಗಳ ತಿಂಗಳಿಗೆ ಬೇಕು, 11,500 ಕೋಟಿ ರೂಪಾಯಿ ಕಲೆಕ್ಟ್ ಆಗ್ತಾಯಿದೆ, ಇನ್ನೊಂದು 506,000 ಕೋಟಿನ ನಾನು ಬೇರೆ ಕಡೆಯಿಂದ ಅಡ್ಜಸ್ಟ್ ಮಾಡಿ ಮಾಡ್ತಾಯಿದ್ದೀನಿ ಅಂತ ಅಂದರು. ಅದು ಒಬ್ಬ ನಾಯಕನಿಗೆ, ಒಬ್ಬ ಎಕನಾಮಿಸ್ಟ್ಗೆ ಅಲ್ವಾ ಸರ್?
ಹ್ಮ್
ದೇಶದಲ್ಲಿ, ಇಡೀ ದೇಶದಲ್ಲೇ ಯಾರಾದರೂ ಹಣಕಾಸು ಮಂತ್ರಿಲಿ ಎರಡನೇ ಸ್ಥಾನ ಅಂತ ಯಾಕೆ ಸಿದ್ದರಾಮಯ್ಯನವ್ರಿಗೆ ಹೇಳ್ತಾರೆ? ಆ ಶಿಸ್ತಿದೆ sir. Sir clean hand sir. ಅದರಲ್ಲಿ ಎಲ್ಲರೂ ಒಪ್ಕೋತಾರೆ, ಯಡಿಯೂರಪ್ಪರು ಒಪ್ಕೋತಾರೆ, ಎಲ್ಲರೂ ಒಪ್ಕೋತಾರೆ, ಕುಮಾರಸ್ವಾಮಿ ಎಲ್ಲ ಒಪ್ಕೊಳ್ಳೇಬೇಕು, ಅಷ್ಟು ಕ್ಲೀನ್ ಹ್ಯಾಂಡ್ ಇದ್ದಾರೆ.
ಒಪ್ಕೊಳ್ಳೇಬೇಕು. ಯಾರು ಮಾತಾಡೋಕ್ಕಾಗಲ್ಲ ನೋಡಿ ಅಸೆಂಬ್ಲಿನಲ್ಲಿ ಅವ್ರ ಬಗ್ಗೆ.
<laughs> ಬುದ್ಧಿವಂತ ರಾಜಕಾರಣಿ, ಅವರಿಗೆ ತುಂಬ ನಾಲೆಡ್ಜ್ ಇದೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಕಮಾಂಡಿಂಗ್ ಪವರ್ ಇದೆ. ಮಂತ್ರಿಗಳನ್ನು ಹದ್ದುಬಸ್ತಲ್ಲಿ ಇಟ್ಕೊಳ್ಳೋದು, MLAಗಳನ್ನ ಹದ್ದುಬಸ್ತಲ್ಲಿ ಇಟ್ಕೊಳ್ಳೋದು, ಅಧಿಕಾರಿಗಳನ್ನು ನೀವು ಅವರ KDP meeting ಬಂದಾಗ ಗೊತ್ತಾಗುತ್ತೆ ಎಂಥ ಅಧಿಕಾರಿಗಳು ಗಡ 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 ಅಂತ ನಡುತ್ತಾರೆ. ಅವ್ರಿಗೆ ಎಷ್ಟು ನಾಲೆಡ್ಜ್ ಇದೆ ಅಂದರೆ ಹೇಳಲಿಕ್ಕೆ ಸಾಧ್ಯ. ನಾನು ಅವರ ಜೊತೆ ಒಂದು 2-3 KDP meeting ಹೋಗಿದ್ದೆ. ಮೀನುಗಾರಿಕೆ ಇಲಾಖೆಯವರು ಕಳೆದ ಬಾರಿ 10 ಲಕ್ಷ ಮೀನನ್ನು ಬಿಟ್ಟಿದ್ರಿ, ಎಷ್ಟು ಮೀನನ್ನು ಆಗಿದ್ದಾವೆ ಅಂತ ಪ್ರಶ್ನೆ ಮಾಡ್ತಾರೆ. ಚಾಮುಂಡಿ ಬೆಟ್ಟಕ್ಕೆ 300 ಕೋಟಿ ರೂಪಾಯಿ ಕೊಟ್ಟಿದ್ದೆ ಗಿಡ ಮರಗಳನ್ನ ನೆಡೋದಕ್ಕೆ, ಎಷ್ಟು ಮರಗಳನ್ನ ಬೆಳೆಸಿದ್ದೀರಾ ಅಂತ ಅರಣ್ಯ ಇಲಾಖೆಯವರು ಪ್ರಶ್ನೆ ಕೇಳಿ. ಯಾವ ಇಲಾಖೆನೂ ಬಿಡೋದಿಲ್ಲ ಅಂತ ರಾಜಕಾರಣಿ ಇರಬೇಕು. ನಮ್ಮ 5 ವರ್ಷಗಳ ಕಾಲ ನಮ್ಮ ರಾಜ್ಯದಲ್ಲಿ ಇಂಥ ಮುಖ್ಯಮಂತ್ರಿ ಇರೋದು ಸುದೈವ ಅಂದರೂ ತಪ್ಪ.
Thank you.
Okay okay.